ಮಾಡಿ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸ್ತಾರೆ ಸಮ್ಮಿಲನ್ ಶೆಟ್ಟಿ. ಚಿಟ್ಟೆಗಳು ಆಹಾರ ಜಾಲದ ಪ್ರಮುಖ ಭಾಗ. ರಾಜ್ಯದ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವ ಉತ್ತರ ಕನ್ನಡ ಜಿಲ್ಲೆ ಜೀವ ವೈವಿಧ್ಯದ ತವರು. ಕಾರವಾರದ ಗೋಟೆಗಾಳಿ ಪ್ರದೇಶದಲ್ಲಿ ಮತ್ತೊಂದು ಚಿಟ್ಟೆ ಪಾರ್ಕ್ ಇದೆ. ಅರಣ್ಯ ಇಲಾಖೆ ಕೈಗೊಂಡಿರುವ ಕಾರ್ಯ ಇದು. ಸುಮಾರು 2.5 ಎಕರೆ ಪ್ರದೇಶದಲ್ಲಿ ವ್ಯವಸ್ಥಿತವಾಗಿ ಚಿಟ್ಟೆಗಳ ಸಂರಕ್ಷಣೆ ನಡೆದಿದೆ. ಭಾರತ ದೇಶದಲ್ಲಿ 1500ಕ್ಕೂ ಹೆಚ್ಚು ಚಿಟ್ಟೆ ಪ್ರಭೇದಗಳಿವೆ. ಅದರಲ್ಲಿ 350ಕ್ಕೂ ಹೆಚ್ಚು ಪ್ರಭೇದಗಳು ಕರ್ನಾಟಕ ರಾಜ್ಯದಲ್ಲಿ ಕಾಣಸಿಗುತ್ತವೆ. ಜೊಯಿಡಾ, ದಾಂಡೇಲಿ, ಕಾರವಾರಗಳಲ್ಲೇ ಸುಮಾರು 300ಕ್ಕೂ ಹೆಚ್ಚು ಪ್ರಭೇದಗಳನ್ನ ನಾವು ಕಾಣಬಹುದು. ನಮ್ಮ ಕರ್ನಾಟಕದಲ್ಲಿ ದೇಶದ ಅತಿ ದೊಡ್ಡ ಚಿಟ್ಟೆ ಪ್ರಭೇದಗಳಿವೆ ಅಂತಾರೆ ತಜ್ಞರು. Southern birdwing, blue Mormon, Malabar rose, ನೀಲಸುಂದರಿ, ಸ್ವರ್ಣಸುಂದರಿ, ನವಿಲು ಚಿಟ್ಟೆ, ಕತ್ತಿ ಬಾಲ ಚಿಟ್ಟೆ, ಬಾಟಲ್ ವಿಂಗ್ಸ್ ಒಂದಕ್ಕಿಂತ ಒಂದು ಚಿತ್ತಾಕರ್ಷಕ, ಮನಮೋಹಕ. ಶಿವಮೊಗ್ಗದಲ್ಲೂ ಚಿಟ್ಟೆ ಪಾರ್ಕ್ ಸಿದ್ಧವಾಗ್ತಾ ಇದೆ. ತ್ಯಾವರೆಕೊಪ್ಪ ಹುಲಿ ಸಿಂಹ ಧಾಮದ ಸಮೀಪ ಚಿಟ್ಟೆ ಉದ್ಯಾನ ತೆರೆದುಕೊಳ್ಳಲಿದೆ. ಉತ್ತರ ಕರ್ನಾಟಕದ ಹಳಿಯಾಳ ಬಳಿ ಜೊಯಿಡಾ ಸಮೀಪ ಕೂಡ ಚಿಟ್ಟೆ ಪಾರ್ಕ್ ಕಾರ್ಯ ನಡೆದಿದೆ. ಸಾಲು ಮರದ ತಿಮ್ಮಕ್ಕ ಟ್ರೀ ಪಾರ್ಕ್ನಲ್ಲಿ ಚಿಟ್ಟೆಗಳು ಹಾರುತ್ತಿವೆ. ಮಂಗಳೂರು ಲಾಲ್ಬಾಗ್ನಲ್ಲೂ ಕೂಡ ಸಣ್ಣ ಪ್ರಮಾಣದಲ್ಲಿ ಚಿಟ್ಟೆ ಉದ್ಯಾನವನ ನಿರ್ಮಾಣ ಮಾಡೋದಕ್ಕೆ ಸ್ಥಳೀಯರು ಆಸಕ್ತಿ ತೋರಿಸ್ತಾ ಇದ್ದಾರೆ. ಬನ್ನೇರುಘಟ್ಟ, ಕಾರವಾರ, ಉತ್ತರ ಕರ್ನಾಟಕ, ಮಂಗಳೂರು, ಶಿವಮೊಗ್ಗ ಎಲ್ಲ ಕಡೆ ಚಿಟ್ಟೆಗಳು ಕನ್ನಡಿಗರ ಪ್ರಕೃತಿಯ ಬಗೆಗಿನ ಆಸಕ್ತಿಯನ್ನ ತೋರಿಸುತ್ತವೆ. ಜೀವ ವೈವಿಧ್ಯ ಕುರಿತಾದ ಕನ್ನಡಿಗರ ಅರಿವು ಪ್ರಶಂಸನೀಯ. ಕರ್ನಾಟಕ ಜೀವ ವೈವಿಧ್ಯದ ತವರು, ಹಾರುವ ಆಭರಣಗಳ ಶ್ರೀಮಂತ ರಾಜ. ಕರ್ನಾಟಕ ಸಂಸ್ಕೃತಿಯ ಇಂತಹ ಮತ್ತಷ್ಟು ವಿಚಾರಗಳನ್ನು ತಿಳಿಯುತ್ತಾ ಸಾಗೋಣ. ಇದು ಕನ್ನಡ ಕಜ್ಜಾಯ.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
ಕನ್ನಡ ಕಜ್ಜಾಯ ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ನಿರೂಪಣೆ ಸುಮತಿ, ನಿರ್ವಹಣೆ ಫರ್ನಾಂಡಿಸ್. ಇದು ಬೆಂಗಳೂರು ಆಕಾಶವಾಣಿ ಸಮರ್ಪಣೆ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ರಾಜರಾಜೇಶ್ವರಿ, ಜೈ ಭುವನೇಶ್ವರಿ.